ಎಷ್ಟು ಸುಂದರವಾಗಿದೆ ಈ ಬೃಂದಾವನ. ಈ ಸೃಷ್ಟಿಕರ್ತ ಆ ಗಿರಿಗಳ ಸಾಲು ನೋಡ್ತಾ ಇದ್ದರೆ ಅಷ್ಟೇ ಇಲ್ಲ, ಅದರ ಮತ್ತೆ ಹರಿಬೇಕಾದ್ರೆ ಜುಳುಲು ನೋಡ್ತಾ ಇದ್ರೆ ಅದನ್ನ ನೋಡುವ ಭಾಗ್ಯವಂತರು ನಾನೇ. ಆದ್ರೆ ಇದನ್ನ ನೋಡಿ ನನಗೂ ಕೂಡ ಹಾಡಿ ಕುಣಿಯಬೇಕನ್ಸುತ್ತಾ ಇದೆ.
ಏನು ಇವಳ ಲಾವಣ್ಯ, ಏನು ಇವಳ ರೂಪ, ಏನು ಇವಳ ಸೌಂದರ್ಯ. ಇವಳ ಸೌಂದರ್ಯ ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕನ್ನಿಸ್ತದೆ ನನ್ನ ಮನದ ಆತುರ್ಯ. ಆಹಾ, ಸುರಲೋಕದ ಸುರ ಸುಂದರ್ಯರ ಬಾಗಿಲ ಮುಂದೆ ಸಾಲಾಗಿ ನಿಂತರೂ ಕೂಡ ಇವಳಕ್ಕಿಂತ ಅವರು ಸುಂದರರಲ್ಲ, ಇವಳು ಒಳ್ಳೆ ಸುಂದರಿ. ನೋಡಬೇಕು ಯಾರನ್ನದು. ಇವಳು ದೀಪ. ಇದು ತಕ್ಕ ಸಮಯ. ನನ್ನ ಮನದ ಆತುರೆಯನ್ನ ಇವಳ ಮೇಲೆ ಹರಿಯುತ್ತದಲೇ ಕಾದು ನೋಡಬೇಕು ಈ ಸಮಯದಲ್ಲಿ.
ಯಾರವರು?
ನಾನೇ ಕೋಟ್ಯಾಧೀಶ ದಿಟ್ಟ ರಾಜಕಾರಣನ ಅಳಿಯ ನರೇಂದ್ರ.
ಅರ್ಥವಾಯ್ತು. ಅಂದ ಹಾಗೆ ಇಲ್ಲಿ ಬಂದ ಕಾರಣ?
ಕಾರಣ ಏನು ನಿನ್ನ ರೂಪ, ಏನು ನಿನ್ನ ಸೌಂದರ್ಯ, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕನ್ನಿಸ್ತದೆ ನನ್ನ ಮನದ ಆತುರ್ಯ. ನೋಡು ದೀಪ, ವಯಸ್ಸು 18 ತುಂಬಿದರೂ ಕೂಡ ಕೊರಳಲ್ಲಿ ಮಾಂಗಲ್ಯ ಇಲ್ಲದೆ ತಿರುಗುವ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಬೇಕೆಂದು ಬಂದಿದ್ದಾನೆ ಈ ನರೇಂದ್ರ.
ಏ, ಆ ಭಾಗ್ಯದ ಚಿಂತೆಗಾಗಿ ನಾನು ಅಲ್ಲ ಇದ್ದೇನೆ. ಆ ಚಿಂತೆ ಮಾಡಲು ನೀನ್ಯಾರು?
ನಾನ್ಯಾರೆಂದು ನನ್ನನ್ನು ವಿದುರು ಉತ್ತರಿಸಬೇಡ. ನೀನಾಗಿ ಬರೆಯೋ ಇಲ್ಲ ನಾನಾಗೆ ನನ್ನ ಬಲಾತ್ಕಾರದಿಂದ ಈ ನಿನ್ನ ದುಂಡಾದ ಶರೀರ ರುಚಿಯನ್ನು ಉಣ್ಣಬಲ್ಯೋ.
ಮೊಚ್ಚ ಬಾಯಿ, ಪದೇ ಪದೇ ಅದೇ ಮಾತು ಬಗ್ತಾ ಇದ್ರೆ ಎತ್ತು ಮುಂದೆ ಸಮಾಜ ಜನ.
ಸಮಾಜ ಎಲ್ಲಿದೆ ನಿನ್ನ ಹಾಳು ಸಮಾಜ? ಗಂಡನೇ ಗಜದಂಡನೆಂದು ಗಂಡನ ಮುಂದೆ ಗರತಿಯ ಸೋಂಗ ಹಾಕಿಕೊಂಡು ಮಿಂಡನ ಜೊತೆಯಲ್ಲಿ ಮುಳ್ಳ ತೊಟ್ಟಿಯಲ್ಲಿ ಒದ್ದಾಡುವ ನಿನ್ನಂತ ಬಂಡ ರಂಡೆರೆಷ್ಟಿಲ್ಲ ಇಂದಿನ ಹಾಳು ಸಮಾಜದಲ್ಲಿ. ಗೆಳತಿ ಮನೆಗೆ ಹೋಗಿ ಬರುವನೆಂದು ಗಂಡಗೆ ನೆಪ ಹೇಳಿ ಗೆಳತಿ ಮನೆಯಲ್ಲಿ ಬೆಟ್ಟದ ಮೇಲೆ ಸುಖ ಪಡೆದುಕೊಂಡು ಬಂದವಂತ ನಿನ್ನಂತ ಬಿಡಾಡಿ ಹೆಣ್ಣುಗಳೆಷ್ಟಿಲ್ಲ ಇಂದಿನ ಈ ಹಾಳು ಸಮಾಜದಲ್ಲಿ. ದೀಪಾ, ಗಂಡನ ಮನೆಗೆ ಮಕ್ಕಳನ್ನ ಎತ್ತಿ ಆ ಮಕ್ಕಳ ಜೊತೆಯಲ್ಲಿ ಮುದ್ದನ ಆಡಿ ಆ ಮಕ್ಕಳ ಕೈ ಬಿಟ್ಟು ಇನ್ನೊಬ್ಬರ ಜೊತೆ ಓಡಿ ಹೋಗುವ ನಿನ್ನಂತ ಹಾದರಿಗಿದ್ದರೆ ಎಷ್ಟಿಲ್ಲ ಇಂದಿನ ಈ ಹಾಳು ಸಮಾಜದಲ್ಲಿ. ದೀಪಾ, ಎಚ್ಚರದಿಂದ ಮಾತನಾಡು. ಎಲ್ಲಿದೆ ನಿನ್ನ ಹಾಳು ಸಮಾಜ? ಯಾವ ಸಮಾಜ ಎದ್ದು ಬಂದು ನನ್ನನ್ನು ಒದಿತದೆ ನೋಡುವೆ. ಈಗಲೇ ನಿನ್ನನ್ನು ಅವ ಯಾವ ರಾಜ ಕಾಪಾಡ್ತಾನೆ ನಾನು ನೋಡುತ್ತೇನೆ. ಈ ದಟ್ಟವಾದ ಅರಣ್ಯದಲ್ಲಿ ನಿನ್ನನ್ನು ಬರಬತ್ತಲೆ ಮಾಡಿ ನನ್ನ ಇಚ್ಛೆಯನ್ನು ಈಡಿಸಿಕೊಳ್ಳದಿದ್ದರೆ ನಾನು ನರಿಯದನ್ನೇ ಅಲ್ಲ.
ಅಯ್ಯೋ ಕಾಪಾಡಿ!
ಮಿಸ್ಟರ್ ನರೇಂದ್ರ, ಬಿಟ್ಟು ಬಿಡೋಲೇ ಈ ಬಡ ಹುಡುಗಿಯನ್ನು.
ನೀನ್ಯಾವಲೇ ಭಿಕಾರಿ? ನನ್ನ ಪ್ರೇಮದ ಯುದ್ಧದಲ್ಲಿ ಬಂದು ನೀನ್ಯಾವಲೇ ಬಚ್ಚ?
ಇಂಥ ಅನಾಥ ಹೆಣ್ಣು ಮಕ್ಕಳ ಮೇಲೆ ನಿಮ್ಮಂತ ಕಾಮದ ಕಣ್ಣಿಡಿಸಲು ಬಂದ ಈ ಕಲಿಯುಗದ ಬಲ ಭೀಮ.
ಭೀಮ!
ಇವನು ಬರೀ ಬಲ ಭೀಮಲ್ಲೇ, ಬರೀ ಬಲ ಭೀಮಲ್ಲ, ನಿಮ್ಮಂತ ಕಲಿಯುಗದ ಕೀಚಕರ ಬಿಸಿ ರಕ್ತ ಕುಡಿಯಲು ಬಂದ ಕಲಿಯುಗದ ಬಲ ಭೀಮ.
ಎಲೆ ಭೀಮ, ಅಂದು ನೀನು ನಿಮ್ಮ ಅತ್ತಿಗೆಯನ್ನ ಶೀಲಹರಣ ಮಾಡಿದಾಗ ಎಲ್ಲಿ ಹೋಗಿತ್ತೋ ನಿನ್ನ ಪೌರುಷ?
ನೋಡು, ಅದನ್ನೆಲ್ಲ ಅರ್ಥ ಮಾಡಿಕೊಂಡೆ ನಿನ್ನೊಡನೆ ಸೆಣಸಾಡಲು ಬಂದಿರುವೆ ಪುರುಷ ಸಿಂಹನಾಗಿ. ನರೇಂದ್ರ, ಈ ಬಲಭೀಮ ಯಾರೆಂದು ಅರ್ಥ ಮಾಡಿಕೊಳ್ಳದೆ ನನ್ನೊಂದಿಗೆ ವ್ಯರ್ಥ ಸೆಣಸಾಡಲು ಬಂದರೆ ಮಗನೇ, ನಿನ್ನನ್ನು ಒದ್ದು ಸಾಯಿಸಬೇಕಾಗುತ್ತದೆ. ಎಚ್ಚರ.
ಎಲೆ ಭೀಮಾ, ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಬಚಾವಾಗು. ಇಲ್ಲದಿದ್ದರೆ ಇದೇ ಕಣದಲ್ಲಿ ನಿನ್ನನ್ನು ಕೊಚ್ಚಿ ಹಾಕುವೆ ಮಗನೇ.
ನರೇಂದ್ರ, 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 ಆ ಚಿಕ್ಕವನಿದ್ದಾಗಲೇ ಮರೆತು ಹೋದ ಈ ನನ್ನ ಕಾಲಾಗ್ನಿಯ ಒಂದು ರುದ್ರಕ್ಕೆ ಬಡಿಗೆ ಎಬ್ಬಿಸಿ ತುಪ್ಪ ಹಾಕಿ ಮತ್ತಷ್ಟು ಹೊಗೆ ಎಬ್ಬಿಸಿ ಬಿಟ್ಟಲ್ಲೇ ಮಗನೇ. ನೋಡು ನರೇಂದ್ರ, ಇಂದು ಆ ದುರ್ಗಮ್ಮನಿಗೆ ಬಿಟ್ಟ ಹರಕೆಯ ಕುರಿಯಂತೆ ನಿನ್ನನ್ನು ಕತ್ತರಿಸಿ ಆ ನಿನ್ನ ರಕ್ತವನ್ನು ಕುಡಿಯದೆ ಬಿಟ್ಟರೆ ನನ್ನ ಹೆಸರು ಬಲಭೀಮನೇ ಅಲ್ಲ.
ಬಲಭೀಮ, ಏ ಬಲಭೀಮ, ಶೇಡು ಶೇಡು ಎಂದು ಯಾಕೆ ಸಾಯಿತು? ಶೇಡು ಎಂಬುದು ಯಾರಿಗೂ ಬಿಟ್ಟಿಲ್ಲ. ಒಂದು ಗುಟುಕು ನೀರಿಗಿಲ್ಲದೆ ಇದೇ ಕಣದಲ್ಲಿ ನಿನ್ನನ್ನು ಕೊಚ್ಚಿ ಹಾಕುವೆ.
ನೋಡಲೇ, ನಾನು ಚಿಕ್ಕವನಾಗಿದ್ದಾಗಲೇ ಮರೆತು ಹೋದ ನನ್ನ ಈ ಕಾಲಾಗ್ನಿಯ ರುದ್ರಕ್ಕೆ ಮತ್ತಷ್ಟು ತುಪ್ಪ ಹಾಕಿ ಹೊತ್ತಿಸಿದಿ ಮತ್ತಷ್ಟು ಹೊಗೆಯನು. ನರೇಂದ್ರ, ನಿನ್ನ ಕೈಯಲ್ಲಿ ನಾನು ಸಾಯಲು ನಾನೇನು ರಣಹೇಡಿಯಲ್ಲಲೇ ಮಗನೇ. ದಿನಂಪ್ರತಿ ಹತ್ತಾರು ಕುಸ್ತಿಯ ಕಣದಲ್ಲಿ 10 ನಿಮಿಷಕ್ಕೊಂದು ಕುಸ್ತಿಯ ಗಡಿ ತೆಗೆದು ಈ ಕುಸ್ತಿಯ ಕಣಕ್ಕೆ ಪಟ್ಟು ಹೊಡೆದ ಗಂಡುಗಲಿ ಇದು. ತಾಕತ್ತಿನ ಕೆಲವು ಚೆನ್ನಿಂಗಪ್ಪ ನೀನಾಗಿದ್ದರೆ ಬಾರಲೇ ಗಂಡ ಸಾಗಿ ಮುಂದಕ್ಕೆ ನಮ್ಮಿಬ್ಬರ ನಡುವೆ ಆಗಿ ಹೋಗಲಿ ಕುಸ್ತಿಯ ಕಣ.
ಬಲಭೀಮ, ಇದು ಒಂದು ಸಮಯ ಹೋಲಿ, ಮುಂದಿನ ಸಮಯದಲ್ಲಿ ಹಾಡುವೆ ನಿನ್ನ ಚರಿತ್ರೆಗೆ ನಾಂದಿ.
ಹೋಗಲೇ ಹೋಗು ನರೇಂದ್ರ, ನಿಮ್ಮಂತವರನ್ನು ಎಷ್ಟು ಜನ ನೋಡಿಲ್ಲ ಈ ಬಲಭೀಮ. ಏನದು ನಿನ್ನ ಅವಸ್ಥೆ?
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಿರಾ, ನಿಮಗೆ ತುಂಬಾ ಧನ್ಯವಾದಗಳು. ಆದ್ರೆ ನನ್ನನ್ನು ಮಾತನಾಡಿಸಿಕೊಡ್ತೀರಾ?
ಅದೇನು ಉಳಿದಿದೆಯಪ್ಪ, ಬೇಗನೆ ಅದೇನೆಂಬುದನ್ನು ಮನಬಿಚ್ಚಿ ಹೇಳು.
ನೋಡಿ, ಈ ಶಾಂತಿ ಭಾರತದಲ್ಲಿ ನಾನೇ ಶ್ರೀಮಂತ ಮೆರೆದಿರುವ ಅಂತ ರಾಣಿಗೆ ಸಂಕುಲ ಅಡಗಿಸಿ ಬರೇ ಭಕ್ತಾಗಿರುವ ಈ ಭಾರತಿ ಕಾಪಾಡುವ ಧೀರ ನೀವು. ಆದಾಗ ನನ್ನನ್ನು ಕೂಡ ನಿಮ್ಮ ಸತಿಯ ಸ್ವೀಕರಿಸಿ ಅಂತ ನಿಮ್ಮ ಅಡಿ ಹಿಡಿದು ಬೇಡುತ್ತೇನೆ.
ಎದ್ದೇಳು ದೀಪ, ಎದ್ದೇಳು. ಆದರೆ ದೀಪ, ಇದಕ್ಕೆ ನಿಮ್ಮಣ್ಣ?
ನೋಡಿ, ಆ ಒಪ್ಪಿಗೆ ನಾನು ಒಪ್ಪಿಸುತ್ತೇನೆ.
ಆಯ್ತು ದೀಪ, ಆಯ್ತು. ಚಂದ್ರನನ್ನು ಬೆಳಗುವ ತಾವರೆಯಂತೆ ನೀನನ್ನನ್ನು ಬೆಳಗುವ ಹಾಡೊಂದು ಹಾಡಬಾರದೆ?
ಆಯ್ತು ರಾಜ.
ಹುಬ್ಬಳ್ಳಿಯ ದಾಳಿಂಬ್ರಿ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ತೊಂಡೆಕಾಯಿಯ ಕಂಡುಟಿ ಹೆಣ್ಣ, ತೊಂಡೆಕಾಯಿಯ ಕಂದುಟಿ ಹೆಣ್ಣ, ಕೌಳಿ ಮಣ್ಣಿನಂತ ನಿನ್ನ ಕಣ್ಣ. ಹುಬ್ಬಳ್ಳಿ ದಾಳಿಂಬ್ರಿ ನೀನ, ಎಷ್ಟಂತ ವರ್ಣಿಸಲಿ ಹುಬ್ಬಳ್ಳಿ ದಾಳಿಂಬ್ರಿ ನೀನ, ಎಷ್ಟಂತ ವರ್ಣಿಸಲಿ ನೀನ. ತೊಂಡೆಕಾಯಿಯ ತುಟಿ ಹೆಣ್ಣ, ತೊಂಡೆಕಾಯಿಯ ತುಟಿ ಹೆಣ್ಣ, ಹುಳಿ ಮಣ್ಣಿನಂತ ನಿನ್ನ ಕಣ್ಣ. ಹುಬ್ಬಳ್ಳಿಯ ದಾಳಿಂಬ್ರಿ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಕರ್ನಾಟಕ ಮಲ್ಲಿಗೆ ಹೂವ, ನಾ ನಿನ್ನ ಸರ್ಕೆಡ ಮಾವ. ಕರ್ನಾಟಕ ಮಲ್ಲಿಗೆ ಹೂವ, ನಿನ್ನ ಸರ್ಕೆಡ ಮಾವ. ಇಟ್ಟೀನಿ ನಿನ್ನ ಮ್ಯಾಲ ಜೀವ, ಇಟ್ಟೀನಿ ನಿನ್ನ ಮ್ಯಾಲ ಜೀವ, ಇದು ನಿಂಗ ಬಿಡುವುದಿಲ್ಲ ಮಾವ. ಚಿನ್ನ, ಇವತ್ತು ಬಿಟ್ಟು ಹೊರಟಿ. ಹುಬ್ಬಳ್ಳಿ ದಾಳಿಂಬ್ರಿ ನೀನ, ಎಷ್ಟಂತ ಮನಸ್ಸಿನಲ್ಲಿ ನೀನ. ಹುಬ್ಬಳ್ಳಿ ದಾಳಿಂಬ್ರಿ ನೀನ, ಎಷ್ಟಂತ ಮನಸ್ಸಿನಲ್ಲಿ ನೀನ.